ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ 2024-25ನೇ ಸಾಲಿನ ಮೊದಲ ಸುತ್ತಿನ ಗ್ರಾಮ ಸಭೆ. ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ 2024-25ನೇ ಸಾಲಿನ ಗ್ರಾಮ ಸಭೆ ಅಧ್ಯಕ್ಷೆ ಶ್ರೀಮತಿ ಇಂದ್ರಮ್ಮನವರ ಅಧ್ಯಕ್ಷತೆಯಲ್ಲಿ ಗ್ರಾಮ ಪಂಚಾಯಿತಿಯ ಮುಂಭಾಗದಲ್ಲಿ ಗುರುವಾರ ನಡೆಯಿತು. ಕಳೆದ ಸಾಲಿನ ಗ್ರಾಮ ಸಭೆಯ ನಡವಳಿಕೆಯ ಮೇಲೆ ಚರ್ಚೆಗಳು ಆರಂಭಗೊಂಡು ಕಳೆದ ಸಾಲಿನಲ್ಲಿ ಚರ್ಚೆಗೊಂಡ ಯಾವುದೇ ಪ್ರಮುಖ ಕಾರ್ಯಗಳು ಇದುವರೆಗೂ ನಡೆಯದೆ ಗ್ರಾಮ ಪಂಚಾಯಿತಿ ಅಧಿಕಾರಿ ವರ್ಗದವರು ಮನಬಂದಂತೆ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ಗ್ರಾಮಸ್ಥರು ಈ ಸಭೆಯಲ್ಲಿ ಆರೋಪಿಸಿದರು. ಕಳೆದ ಸಾಲಿನಲ್ಲಿ ಚರ್ಚೆಯಾದ ಪ್ರಮುಖ ವಿಷಯಗಳಾದ ರಸ್ತೆ ಮತ್ತು ವಿವಿಧ ಕಾಮಗಾರಿಗಳ ಬಗ್ಗೆ ಆಡಳಿತ ಮಂಡಳಿ ಯಾವುದೇ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸಿರುವುದು, ಕಂದಾಯ ಇಲಾಖೆ ವತಿಯಿಂದ ಗ್ರಾಮದ ಪ್ರಮುಖ ಉಪ ರಸ್ತೆಗಳ ಉಪದಾರಿಗಳು ಮತ್ತು ಕೆಲವು ಭಾಗಗಳಲ್ಲಿ ಒತ್ತುವರಿಯಾದ ಜಾಗದ ಸರ್ವೆ, ಬಾಕಿ ಇರೋ ಕಾಮಗಾರಿಗಳು ಮುಂದುವರಿಸಲು ಒತ್ತಾಯ ಮಾಡಿದ್ರು. ಸಭೆಯಲ್ಲಿ ಹಾಜರಿದ್ದ ವಿವಿಧ ಇಲಾಖೆಯ ಅಧಿಕಾರಿಗಳು ತಮ್ಮ ತಮ್ಮ ಇಲಾಖೆಯ ಮಾಹಿತಿಯನ್ನ ಸಮಗ್ರವಾಗಿ ಸಭೆಯಲ್ಲಿ ತಿಳಿಸಿದ್ರು. ಸಭೆಗೆ ಅನೇಕ ಇಲಾಖೆಯ ಅಧಿಕಾರಿಗಳು ಬಾರದ ಕಾರಣ ಮುಂದಿನ ಸಭೆಗಳಿಗೆ ಹಾಜರಾಗಲು ಸಂಬಂಧಿಸಿದ ಇಲಾಖೆಯವರಿಗೆ ಪತ್ರ ವ್ಯವಹಾರ ಮಾಡುವಂತೆ ಹಾಜರಿದ್ದ ಗ್ರಾಮಸ್ಥರು ತಿಳಿಸಿದರು. ಈ ವೇಳೆ ಅಧಿಕಾರಿಗಳ ಮತ್ತು ಸಾರ್ವಜನಿಕರ ಮಧ್ಯೆ ಮೊದಲಿನಿಂದ ಕೊನೆವರೆಗೂ ಮಾತಿನ ಚಕಮಕಿ ನಡೆಯಿತು. ಇದೆಲ್ಲದರ ಮಧ್ಯೆ ಗ್ರಾಮ ಪಂಚಾಯಿತಿಯ ಸದಸ್ಯರು ಇದ್ರು ಇಲ್ಲದಂತಿದ್ರು. ಸಭೆ ಅಧ್ಯಕ್ಷತೆ ವಹಿಸಿದ್ದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಇಂದ್ರಮ್ಮ ಮಾತನಾಡಿ, ಸಭೆಯಲ್ಲಿ ಚರ್ಚೆಯಾದ ಎಲ್ಲಾ ವಿಷಯಗಳನ್ನ ಈಗಾಗಲೇ ನೋಂದಣಿ ಪುಸ್ತಕದಲ್ಲಿ ನೋಂದಾಯಿಸಲಾಗಿದೆ. ಅದರ ಮುಖೇನ ಸಂಬಂಧಿಸಿದ ಇಲಾಖೆಯವರಿಗೆ ಪತ್ರ ವ್ಯವಹಾರ ಮಾಡಲಾಗುವುದು. ಅದರಂತೆ ಗ್ರಾಮ ಅಭಿವೃದ್ಧಿಗೆ ಪೂರಕವಾದ ಯೋಜನೆಯನ್ನ ಕೈಗೊಳ್ಳಲಾಗುವುದು ಎಂದರು. ಇನ್ನು ಗ್ರಾಮ ಸಭೆಯಲ್ಲಿ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಹರಪನಹಳ್ಳಿ ಹರೀಶ್ ರೆಡ್ಡಿ ಮತ್ತು ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತು ಪಂಚಾಯಿತಿ ಪಿಡಿಒ ಲಕ್ಷ್ಮೀನಾರಾಯಣ್ ಹಾಗೂ ಇಲಾಖೆಯ ಅಧಿಕಾರಿಗಳು, ಸಾರ್ವಜನಿಕರು, ಪಂಚಾಯತ್ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ರು. ವರದಿ ನಾಗರಾಜ್ ಪದ್ಮಶಾಲಿ. ಸುದ್ದಿ ಹಾಗೂ ಜಾಹೀರಾತು ನೀಡಲು ಕರೆ ಮಾಡಿ 919844900424.
ಈಗ ಪ್ರಶ್ನೆ ಕೇಳಕ್ಕೆ ಉತ್ತರ ಹೇಳಕ್ಕೆ ಅವಕಾಶ ಕೊಟ್ರೆ ನಾವು ಹೇಳ್ಬೋದು.
ಸರ್, ಅನುಕೂಲ ಅನ್ನೋದು ಅನುಕೂಲ ಆಗುತ್ತೆ ಸರ್,
ನಿಮಿಷ.
ಇವಾಗ ನೀವು ಕಂಪ್ಲೇಂಟ್ ಮಾಡಿದ್ಮೇಲೆ ಓಡ್ತಾ ಇದೆ ತಾನೆ ಆರೋಪ ಆಯ್ತು, ಸರಿ ಮಾಡಿ ಸರಿ ಬರ್ತಿದೆ ಅಲ್ವಾ?
ಅದರಲ್ಲೂ ಕಸಬು ನೀವು ಯಾರು ರಿಜೆಕ್ಟ್ ಮಾಡಲ್ಲ. EM ರಾಜೇಶ್ವರ ನೀನು ಯಾರು ಇದೇ ತರ ಏನೋ ಒಂದೇ ಒಂದು.
ಸರ್, ಯಾರೇ ಆಗಲಿ.
ಗ್ರಾಮ ಸಭೆ ಕಲ್ಲುಬಾಳು ಪಂಚಾಯಿತಿ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ಈ ಸಭೆಗೆ ಗ್ರಾಮದ ಚುನಾಯಿತ ಪ್ರತಿನಿಧಿಗಳು, ಸಂಘ ಸಂಸ್ಥೆಯ ಪ್ರತಿನಿಧಿಗಳು, ಚುನಾಯಿತ ಪ್ರತಿನಿಧಿಗಳು, ಇಲಾಖಾ ಅಧಿಕಾರಿಗಳು, ಗ್ರಾಮಸ್ಥರುಗಳು ಹಾಗೂ ಸ್ತ್ರೀಶಕ್ತಿ ಸಂಘದವರು ಭಾಗವಹಿಸಿದರು. ಇಲಾಖೆಯ ಅಧಿಕಾರಿಗಳಿಂದ ಇಲಾಖೆಯ ಸೌಲಭ್ಯಗಳನ್ನು ತಿಳಿಸಿಕೊಟ್ಟರು. ಅದೇ ರೀತಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಶೇಕಡ 25ರ ಅಡಿಯಲ್ಲಿ ವಿದ್ಯಾರ್ಥಿ ವೇತನ ಹಾಗೂ ವಿಶೇಷ ಚೇತನರಿಗೆ ಸಹಾಯಧನವನ್ನು ಈ ದಿನ ನಾವು ವಿತರಣೆ ಮಾಡಿದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ 24 ಮತ್ತು 25ನೇ ಸಾಲಿನ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ವಿಶೇಷ ಗ್ರಾಮ ಸಭೆಯನ್ನು ಆಯೋಜಿಸಿದ್ದು. ಇಲ್ಲಿ ಇಲಾಖಾವಾರು ಎಲ್ಲ ಅಧಿಕಾರಿಗಳು ಬಂದು ತಮ್ಮ ತಮ್ಮ ಇಲಾಖೆಗಳಲ್ಲಿ ಸಿಗುವಂತಹ ಸೌಕರ್ಯಗಳು, ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಬರುವಂತಹ ಸೌಕರ್ಯಗಳನ್ನೆಲ್ಲ ನಮ್ಮ ಎಲ್ಲ ಗ್ರಾಮಾಂತರದಿಂದ ಬಂದಂಥ ಎಲ್ಲ ಜನರಿಗೆ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ನಮ್ಮ ಈ SC ST ಅನುದಾನದಲ್ಲಿ ಎಲ್ಲ ಮಕ್ಕಳಿಗೆ ಮತ್ತು ವಿಕಲಚೇತನ ಇವರಿಗೆಲ್ಲ ನಾವು ಏನು ಕೊಡಬೇಕಾಗಿತ್ತು ನಾವು ಪ್ರೋತ್ಸಾಹ ಧನವನ್ನು ಕೊಟ್ಟಿದ್ದೀವಿ. ಮತ್ತು ಈಗ ನೆಕ್ಸ್ಟ್ ಈಗ ಏನು ಈ ಗ್ರಾಮ ಸಭೆ ಮುಗಿದ ತಕ್ಷಣ ನಾವು ಈಗ 5.5 ಕೋಟಿಯಷ್ಟು ಬಜೆಟನ್ನು ವಿವಿಧ ಕೆಲಸಗಳಿಗೆ, ಅಂದರೆ ಹಳ್ಳಿಗಳ ಕೆಲಸಗಳಿಗೆ ನಾವು ಮುಚ್ಚಿಟ್ಟಿದ್ದೀವಿ. ಈ ಬಜೆಟ್ ಅಂಗೀಕಾರ ಆಗಿದ ತಕ್ಷಣ ಕೆಲಸಗಳು ಆರಂಭ ಆಗುತ್ತೆ. ಕಲ್ಲುಬಾಳು ಪಂಚಾಯತಿಯಿಂದ ಏನೇ ಇದ್ರೂ ಎಲ್ಲ ಕೆಲಸಗಳು ಎಲ್ಲ ಗ್ರಾಮಸ್ಥರ ದೂರುಗಳಿಗೆ ಸ್ಪಂದಿಸಿ ಎಲ್ಲ ಕೆಲಸಗಳು ಮಾಡಿಕೊಡೋದಕ್ಕೆ ಅಧ್ಯಕ್ಷರಾಗಲಿ, PDO ಆಗಲಿ, ನಮ್ಮ ಎಲ್ಲ ಸದಸ್ಯರು ನಾವೆಲ್ಲ ಒಂದಾಗಿ ಕೆಲಸ ಮಾಡೋದಕ್ಕೆ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ಮುಂದಕ್ಕೆ ಮಾಡ್ತಾನೆ ಇರ್ತೀವಿ. ಎಲ್ಲ ಕೆಲಸಗಳು ಅವ್ರು ಏನೇ ಕೇಳಿರಲಿ, ಜನ ಏನೇ ಕ್ವಶನ್ ಇರಲಿ, ತುಂಬ ಗಲಭೆ ಇತ್ತು, ಅವರವರ ಸ್ವಲ್ಪ ವೈಯಕ್ತಿಕ ಕಾರಣಗಳು ಸ್ವಲ್ಪ ಗಲಭೆ ಇತ್ತು, ವೈಯಕ್ತಿಕ ಅವರ ಊರಲ್ಲಿ ಸ್ವಲ್ಪ ಜಾಸ್ತಿ ಇತ್ತು. ಆದರೆ ನಮ್ಮ ಪಂಚಾಯತಿಲಿ ಯಾವುದೇ ಸದಸ್ಯರಿಂದಾಗಲಿ ಯಾರಿಂದಲೇ ಆಗಲಿ ಭೇದ ಭಾವ ಇಲ್ದಿರ ಎಲ್ಲರಿಗೂ ಅನುದಾನ ಕೊಟ್ಟು ಎಲ್ಲ ಕೆಲಸಗಳು ಮಾಡೋದಕ್ಕೂ ನಾವು ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ನೀವು ಎಲ್ಲ ನೆರೆದಿದ್ದ ಮೀಡಿಯಾದವ್ರಿಗೂ ನಮ್ಮ ಹೃದಯದ ಸ್ವಾಗತ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸಭೆಯನ್ನು ಹಮ್ಮಿಕೊಂಡಿದ್ವಿ. ಈ ಗ್ರಾಮ ಸಭೆಯು ಯಶಸ್ವಿಯಾಗಿ ನಡೆದಿರುತ್ತೆ. ಈ ಯಶಸ್ವಿಯಾಗಿ ನಡೆದಿರೋದಕ್ಕೆ ಕಾರಣ ಎಲ್ಲ ಗ್ರಾಮದ ಸದಸ್ಯರು, ಎಲ್ಲ ಗ್ರಾಮದ ಪದಾಧಿಕಾರಿಗಳು.